ಮಲೆನಾಡಿನಲ್ಲಿ ಕಳೆದ ಕೆಲವು ದಿನಗಳಿಂದ ಹಲವು ಆನೆಗಳು ಬೀಡು ಬಿಟ್ಟಿದ್ದು, ರೈತರ ಹಲವು ಬೆಳೆ ಹಾಗೂ ಕಾಫಿ ತೋಟಗಳನ್ನು ನಾಶ ಮಾಡುತ್ತಿದ್ದು, ಈ ಬಗ್ಗೆ ಮೂಡಿಗೆರೆ ರಾಜಕೀಯ ಮುಖಂಡರಾದ ಬಿಬಿ ನಿಂಗಯ್ಯನವರು ಸ್ವತಃ ಹಾನಿಗೊಳಗಾದ ತೋಟಗಳಿಗೆ ಭೇಟಿ ನೀಡಿ ಪರಿಶೀಲಿಸಿದ್ದು, ಸಮಸ್ಯೆಗೆ ಸೂಕ್ತ ಪರಿಹಾರ ಒದಗಿಸುವಂತೆ ಅಧಿಕಾರಿಗಳ ಜೊತೆ ಚರ್ಚಿಸಲಾಗಿದೆ ಹಾಗೂ ಶಾಶ್ವತ ಪರಿಹಾರಕ್ಕಾಗಿ ಮುಂಬರುವ ಸದನದಲ್ಲಿ ಪ್ರಮುಖ ವಿಷಯವಾಗಿ ಚರ್ಚಿಸುವಂತೆ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಮನವರಿಕೆ ಮಾಡಲಾಗಿದೆ ಎಂದು ಮಾಹಿತಿ ನೀಡಿದರು.
ಇಲ್ಲೇ ವಸ್ತಾರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾರಿಕಟ್ಟೆ ಅಂತಿದೆ. ಅಲ್ಲಿ ಸುಮಾರು 22 ಆನೆಗಳು, 18 ದೊಡ್ಡವು, 4 ಮರಿ ಆನೆಗಳು ಬಂದು ಅಲ್ಲಿ ವಾಸ್ತವ್ಯ ಹೂಡಿದ್ದಾವೆ. 2 ದಿನಗಳ ಹಿಂದೆ ಒಂದು ಹೊಸದಾಗಿ ಮತ್ತೆ ಮರಿ ಹಾಕಿದೆ. ಅವು 22 ಆನೆಗಳು ಅಲ್ಲಿ ಸುತ್ತಮುತ್ತ ರಾತ್ರಿ ಮರಿಗಳನ್ನು ಹೊರತುಪಡಿಸಿ 18 ಕೂಡ ಆಹಾರ ಹುಡ್ಕೊಂಡು ತೊಂಡವಳ್ಳಿ, ಕದ್ರಿಮಿದ್ರಿ, ಮತ್ತು ಎಂಥದ್ರಕ್ಕೆ ಕಂಚೇನಹಳ್ಳಿ,
ಕಂಚನಹಳ್ಳಿ, ತುಡುಕೂರು ಅಲ್ಲ ಸುತ್ತಮುತ್ತ
ಕೆಸುವಿನ ಮನೆ ಸುತ್ತಮುತ್ತ ಎಲ್ಲ ನುಗ್ಗಿ ದಾಂಧಲೆ ಮಾಡ್ತಾಯಿದ್ದಾರೆ. ಭಾಳ ರೈತರಿಗೆ ತೊಂದರೆ ಆಗ್ತಾಯಿದೆ. ಈಗ ಕಾಫಿ ಹಣ್ಣೆಲ್ಲ ಬಂದಿದೆ. ರೈತರು ಕಾಫಿ ಕುಯ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಅವು ಬಂದು ವಾಸ್ತವ್ಯ ಹೂಡಿ 12 ದಿನ ಆಗ್ತಾಯಿದೆ. ರೈತರನ್ನ ಅಲ್ಲಿ ಹೋಗಬೇಡಿ ಮಾಡಬೇಡಿ ಅಂತ ಹೇಳುವಂಥ ಅನಿವಾರ್ಯ ಪ್ರಸಂಗ ಅರಣ್ಯ ಇಲಾಖೆಗೂ ಬಂದಿದೆ. ಅಲ್ಲಿಗೆ ರೈತರಿಂದ ಒತ್ತಾಯ ಬಂದ ಕಾರಣಕ್ಕೆ ನಾವೆಲ್ಲ ಹೋಗಿದ್ದೀವಿ. ಒಂದು ನೂರಾರು ಜನ ಸೇರಿದ್ರು. ಆನೆ ಇರುವಂಥ ಸ್ವಲ್ಪ ದೂರಕ್ಕೆ, ಒಂದು 200-250 ಅಡಿ ದೂರಕ್ಕೆ ನಾವು ಹೋಗಿದ್ವಿ. ಅವು ಬಹುಶಃ ನಮ್ಮ ಧ್ವನಿ ಕೇಳಿಯನ್ನು ಗರ್ಜನೆ ಮಾಡಿದ್ವು, ಗೀಳಿಟ್ಟು ನಾವು ವಾಪಸ್ ಬಂದ್ವಿ. ಅಲ್ಲಿ ಕೂತು ರೈತರಿಗೆಲ್ಲ ಸ್ವಲ್ಪ ಧೈರ್ಯ ಹೇಳಿ, ಸದ್ಯಕ್ಕೆ ಹೋಗಬೇಡಿ, ನಾವು ಅರಣ್ಯ ಇಲಾಖೆ ಮಾತಾಡಿದೆ, ಅಲ್ಲಿಂದ DFO ಮಾತಾಡಿದೆ. ನಿನ್ನೆ ನಮ್ಮೆಲ್ಲರ ತಂಡ, ನಾನು, ಲಕ್ಷ್ಮಣ್, ಗಿರೀಶು, ರೈತ ಸಂಘದ ಅಧ್ಯಕ್ಷರು, ಗುರುಶಾಂತಪ್ಪನವರು, ದೇವರಾಜ್ ಅವರು, ಸುಮಾರು ಒಂದು 25-30 ಜನನೇ ಅವ್ರ ಆಫೀಸಿಗೆ ಹೋಗಿದ್ವಿ. DCF ಹತ್ರ ಸಂಪೂರ್ಣ ಮಾತಾಡಿದ್ರು. ಅವರು ಆನೆಯ ನಡವಳಿಕೆ ಮರಿ ಹಾಕಿದಾಗ ಹೇಗಿರ್ತದೆ ಅಂತಕ್ಕಂಥದ್ರ ಬಗ್ಗೆ ವಿವರವಾಗಿ ಹೇಳಿದರು. ಹಾಗಾಗಿ ಅವ್ರನ್ನ ಡಿಸ್ಟರ್ಬ್ ಮಾಡೋಕ್ಕೆ ಆ ಸಂದರ್ಭದಲ್ಲಿ ಆಗೋದಿಲ್ಲ ಅಂತಕ್ಕಂಥದ್ದು. ಅವು ವೈಲ್ಡ್ ಆಗಿಬಿಡ್ತವೆ ದೊಡ್ಡ ದೊಡ್ಡ ಆನೆಗಳಿರೋದ್ರಿಂದ. 18 ದೊಡ್ಡ ಆನೆಗಳಿರೋದ್ರಿಂದ ನಾಳೆ ಊರೊಳಗೆ ನುಗ್ಗಿ ದಾಂಧಲೆ ಆಗ್ಬೋದು ಅನ್ನೋ ಕಾರಣಕ್ಕಾಗಿ ಅವಳನ್ನ ಒಂದು ಗುಂಪು ಮಾಡ್ತಕ್ಕಂಥ ರೀತಿಯಲ್ಲಿ ಮಾಡಿ ಅಲ್ಲೇ ಬಿಟ್ಟಿದ್ದೀವಿ. ಬಹುಶಃ 2 ದಿನ ಆಗಿದೆ, 3ನೇ ದಿನ ಆದಮೇಲೆ ಅದು ಕಾಲು ಕೀಳ್ಬೋದು ಅಂತಕ್ಕಂಥ ಅಭಿಪ್ರಾಯ ಅವ್ರದ್ದಿತ್ತು. ಏನೇ ಆಗಲಿ ರೈತರಿಗೆ ತೊಂದರೆ ಆಗಿದೆ. ಅವು ಸುತ್ತಮುತ್ತಲ ಎಲ್ಲ ಹಳ್ಳಿಗಳಿಗೆ ನುಗ್ಗಿ, ಭತ್ತದ ಗದ್ದೆಗಳಿಗೆ ನುಗ್ಗಿದಾವೆ, ಜೋಳದ ಹೊಲಗಳಿಗೆ ನುಗ್ಗಿದಾವೆ, ಕಾಫಿ ತೋಟದಲ್ಲಿ ಭಾಳಷ್ಟು ಹಾನಿ ಮಾಡಿದಾವೆ. ಇಷ್ಟಲ್ಲದೆ ಮುಂದುವರೆದು ಅಲ್ಲಿ ಬೇರೆ ಅಡಿಕೆ ಮತ್ತೊಂದನ್ನೆಲ್ಲ ತುಳಿದು ತಿಂದಿದ್ದಾವೆ. ಇದರಿಂದ ಲಕ್ಷಾಂತರ ರೂಪಾಯಿ ರೈತರಿಗೆ ಲುಕ್ಸಾನಾಗಿದೆ.
ಈ Chikkamagaluru ತಾಲೂಕಿನ ಸಂಚಾಲಕರಾದಂಥ ಮಂಜುನಾಥ್ ನಂದಿಯವರಿದ್ದಾರೆ.
ಆರ್ಥಿಕ ನಷ್ಟ ಅಲ್ಲದೆ ಅವರಿಗೆ ಬೆಳೆಗಳನ್ನು ತುಳಿದಿರ್ತಕ್ಕಂಥದ್ದು ಮತ್ತು ಕಾಫಿಗಳನ್ನು ಮುರಿದಿರ್ತಕ್ಕಂಥದ್ದು, ಇನ್ನೂ 4-6 ವರ್ಷ ಅದು ಮತ್ತೆ ಅವರಿಗೆ ಬೆಳೆ ಇಲ್ದಂಗೆ ಆಗಿರ್ತಕ್ಕಂಥ ಪರಿಸ್ಥಿತಿ.
ಮತ್ತು ನಮ್ಮ ಜಿಲ್ಲಾ ಸಮಿತಿಯ ಸದಸ್ಯರು ಮುಖಂಡರಾದಂಥ ಶೇಖರ್ ಇದ್ದಾರೆ. ನಮ್ಮ ತಾಲೂಕು ಸಂಘಟನಾ ಸಂಚಾಲಕರಾದಂಥ ಸುಜೇಂದ್ರ ಇದ್ದಾರೆ, ತಾಲೂಕು ಉಪಾಧ್ಯಕ್ಷರು.
ಅದರಿಂದ ವೈಜ್ಞಾನಿಕವಾಗಿ ಅರಣ್ಯ ಇಲಾಖೆಯವರು ಹೋಗಿ ಸರ್ವೆ ಮಾಡಿ ವರದಿಯನ್ನು ತೆಗೆದುಕೊಂಡು ನ್ಯಾಯವಾದ ಪರಿಹಾರವನ್ನು ಕೊಡಬೇಕು.
ಇವತ್ತು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡ್ತಾರೆ. ರಾಜ್ಯ ಸಮಿತಿ ಸದಸ್ಯರು ಮುಖಂಡರಾದಂಥ ಸಂಪತ್ ಅವರು.
ಈಗಿರ್ತಕ್ಕಂಥ ದರ ಏನಿದೆ 600 ರೂಪಾಯಿ ಒಂದು ಗಿಡಕ್ಕೆ ಸಣ್ಣದಾದರೆ, ದೊಡ್ಡದಾಗಿದ್ದರೆ ಅದು 2400 ತನಕ ಕೊಡ್ತಕ್ಕಂಥ ಕಾಫಿ ಗಿಡಕ್ಕಿದೆ.
ಕಡ್ಡಪ್ಪ.
ಮತ್ತು ಭತ್ತ ಮತ್ತು ರಾಗಿ ಜೋಳಕ್ಕೆಲ್ಲ ಅದೇ ಅದೊಂದು 12,000 13,000 ರೇಟ್ ಇದೆ ಅಂತ ಎಕರೆಗೆ. ಅದು ಇದು ಸಾಲದು ಇವತ್ತಿನ ಕಾಲಕ್ಕೆ. ರೈತನ ಖರ್ಚು ಮಾಡಿದ ದುಡ್ಡು ಕೂಡ ವಾಪಸ್ ಬರಲ್ಲ. ಅದನ್ನು ದುಪ್ಪಟ್ಟು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ರೈತರ ಪರವಾಗಿ ನಾನು ಮಾಡ್ತಾಯಿದ್ದೀನಿ.
ಕರ್ನಾಟಕ ರಾಜ್ಯದಲ್ಲಿ
ಮತ್ತು ತಕ್ಷಣ ಆನೆಗಳನ್ನು ಇಲ್ಲಿಂದ ಕಾಲು ಕೀಳಿಸ್ತಕ್ಕಂಥ ಕೆಲಸ ಮಾಡಿ ರೈತರಿಗೆ ನೆರವಿಗೆ ಬರಬೇಕು ಅರಣ್ಯ ಇಲಾಖೆ ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ.
ಪ್ರತಿ 300ಕ್ಕೆ ಒಂದು ಬಾರಿ ಈ ರೀತಿಯಾಗಿ ಜನರಲ್ ಬಾಡಿ ಸಭೆಯನ್ನು ಮಾಡ್ತೀವಿ. ರಾಜ್ಯ ಸಮಿತಿ ಕಳೆದ ಅಕ್ಟೋಬರ್ 5 ಮತ್ತು 6ನೇ
ಸರ್, ಶಾಶ್ವತ ಪರಿಹಾರಕ್ಕೆ ಏನು ಆಗ್ರಹ ಮಾಡ್ತೀರಿ ಸರ್ಕಾರಕ್ಕೆ?
ಶಾಶ್ವತ ಪರಿಹಾರಕ್ಕೆ ಇವತ್ತು ಸರ್ಕಾರಕ್ಕೆ ನಾವು ಮನವರಿಕೆ ಹಿಂದೆ ಭಾಳ ಸಾರಿ ಮಾಡಿದ್ದೇವೆ.
ತಾರೀಕು ತುಮಕೂರಿನಲ್ಲಿ ರಾಜ್ಯ ಸಮಿತಿಯ ಒಂದು ಪುನರಾಯ್ಕೆ ಕಾರ್ಯಕ್ರಮ ಆಯಿತು.
ಈ ಬಾರಿಯೂ ಕೂಡ ನಮ್ಮ ಜಿಲ್ಲೆಯ 5 ಶಾಸಕರು ಮತ್ತು MLCಗಳಿದ್ದಾರೆ, ಎಲ್ಲರೂ ಒಡಗೂಡಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಕೂಡ ಭೇಟಿ ಮಾಡಿ ನಾವೊಂದು ನಿಯೋಗ ಹೋಗಿ ಬೆಳಗಾಮಲ್ಲಿ ಅಸೆಂಬ್ಲಿ ನಡೆಯುವಾಗ ಈ ವಿಚಾರದಲ್ಲಿ ಅವರ ಜೊತೆಗೆ ಚರ್ಚೆ ಮಾಡಿ ಒಂದು ಶಾಶ್ವತ ಪರಿಹಾರ ಕಂಡು ಹಿಡೀಲಿಕ್ಕೆ ಆನೆಗಳ ವಿಚಾರ ಬಂದಾಗ ಕಾರಿಡಾರ್ ಆಗಬೇಕು.
ಅದಾದ ನಂತರ ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾ ಸಮಿತಿಗಳ ಪುನರಾಯ್ಕೆ ಆಗಬೇಕು, ಹೊಸ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಬೇಕು, ಹೊಸ ನಾಯಕತ್ವಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅಂತಕ್ಕಂಥ ಉದ್ದೇಶನ ಇಟ್ಕೊಂಡು ಇವತ್ತು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಈಗಾಗಲೇ ಜಿಲ್ಲಾ ಸಮಿತಿಗಳನ್ನು ರಚನೆ ಮಾಡಬೇಕು.
ಇನ್ನು ಕಾಡು ಕೋಣಗಳು, ಕಾಡು ಹಂದಿಗಳು ಇವೆಲ್ಲ ಬಂದಿದ್ದಾವೆ, ಅದಕ್ಕೆ ಏನು ಮಾಡಬೇಕು? ಅರಣ್ಯ ಇಲಾಖೆಯ ಇವತ್ತು ವನ್ಯ ಮೃಗಗಳ ರಕ್ಷಣೆಗೆ ತಂದಿರತಕ್ಕಂಥ ಕಾಯ್ದೆಗೆ ಅಗತ್ಯ ಇರತಕ್ಕಂಥ ಕೆಲವು ತಿದ್ದುಪಡಿಗಳನ್ನು ಕೂಡ ತರಬೇಕು ಅಂತಕ್ಕಂಥದ್ದು ಜನರ ಇದಿದೆ.
ಈಗಾಗಲೇ ಬೀದರ್, ಗುಲ್ಬರ್ಗ, ಯಾದಗಿರಿ ರಾಜ್ಯದಲ್ಲಿ ಮುಗಿಸಿ ಮತ್ತೆ 17ನೇ ತಾರೀಕು ಬೆಂಗಳೂರು ನಗರ ಜಿಲ್ಲೆ ಆಗಿದೆ.
ಮತ್ತು ಅವುಗಳಿಗೆ ಆಹಾರ ಉತ್ಪಾದನೆ ಆಗ್ತಾಯಿಲ್ಲ ಬಹುತೇಕ.
19ನೇ ತಾರೀಕು ಚಾಮರಾಜನಗರ ಜಿಲ್ಲೆ ನಮ್ಮ 23ನೇ ತಾರೀಕು Chikkamagaluru ನ ಅಂಬೇಡ್ಕರ್ ಭವನದಲ್ಲಿ ಒಂದು ಜಿಲ್ಲಾ ಮಟ್ಟದ ಜಿಲ್ಲಾ ಸಮಿತಿ ಸಭೆಯನ್ನು ಆಯೋಜನೆ ಮಾಡಿದ್ದೀವಿ.
ಆ ಕಾರಣಕ್ಕೆ ಇವತ್ತು ಊರೊಳಗೆ ನುಗ್ತಿದ್ದಾವೆ, ಜನರು ಬೆಳೆದಂಥ ಬೆಳೆಗಳನ್ನು ಅವು ತಿಂತಿದ್ದಾವೆ. ಇದರಿಂದ ಅವಕ್ಕೂ ಕೂಡ ಒಂದು ಪರಿಹಾರ ಹುಡುಕಲಿಕ್ಕೆ ಏನು ಅಂತಕ್ಕಂಥದ್ದು ವಿಸ್ತೃತ ಚರ್ಚೆ. ಬರೀ ಅವಳ ರಕ್ಷಣೆ ಮಾಡ್ತಕ್ಕಂಥದ್ದು ಮನುಷ್ಯರೇ, ಮನುಷ್ಯರಿಗೆ ತೊಂದರೆ ಕೊಟ್ಟಾಗ ನಾವೇನು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆಯೂ ಕೂಡ ಚರ್ಚೆ ಆಗಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಈ ಒಂದು ಸಭೆಯ ಉದ್ಘಾಟನೆಯನ್ನು ರಾಜ್ಯ ನಾಯಕರಾದಂಥ ಅಣ್ಣ ಮಾವಳ್ಳಿ ಶಂಕರ್ ಅವರು ಉದ್ಘಾಟನೆ ಮಾಡ್ತಾರೆ.
ಸರ್ಕಾರಕ್ಕೆ ನಾವು ಈ ವಿಚಾರದಲ್ಲಿ ಮನವರಿಕೆ ಮಾಡಿಕೊಡ್ತೇವೆ. ಮತ್ತು ಒಂದು ತಂಡ ಹೋಗಿ ಇಲ್ಲಿಂದ ಎಲ್ಲ ಶಾಸಕರು ಇರ್ತಕ್ಕಂಥವ್ರು ಮೇಲೆ ಮೇಲ್ಮನೆ ಇರ್ಬೋದು, ಕೆಳಮನೆ ಇರ್ಬೋದು, ಇಲ್ಲಿ ಆಗಬೇಕು.
ಈ ಒಂದು ಸಭೆಗೆ ರಾಜ್ಯ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರುಗಳು, ರಾಜ್ಯ ಸಮಿತಿಯ ಪದಾಧಿಕಾರಿಗಳು
ಇಲ್ಲಿ ಆದಮೇಲೆ ಬೆಳೆಗಾರರ ಒಂದು ಸಂಘಟನೆಗಳೇನಿದ್ದಾವೆ ಮತ್ತು ರೈತ ಸಂಘಟನೆಗಳೇನಿದ್ದಾವೆ ಅಥವಾ ಜನಪರ ಸಂಘಟನೆಗಳೇನಿದ್ದಾವೆ, ಕಾರ್ಮಿಕರ ಸಮಸ್ಯೆ ಇದೆ, ಅವೆಲ್ಲರನ್ನು ಒಟ್ಟು ಒಳಗೊಂಡ ಹಾಗೆ ಒಂದು ತಂಡವನ್ನು ಕರ್ಕೊಂಡು ಹೋಗಿ ಸರ್ಕಾರದ ಜೊತೆಗೆ ಸಂವಾದ ಮತ್ತು ಇದಕ್ಕೆ ಪರಿಹಾರ ಹುಡುಕ್ತಕ್ಕಂಥ ನಾವು ಒಂದು ಕಾರ್ಯಕ್ರಮ ರೂಪಿಸ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಆ ದಿನ ಬೆಳಗ್ಗೆ ಒಂದು ವಿಚಾರಗೋಷ್ಠಿ ಇರ್ತದೆ. ದಲಿತ ಚಳವಳಿಯಲ್ಲಿ ಚಳವಳಿ ಪ್ರಾರಂಭ ಆಗಲಿಕ್ಕೆ ಬಸಲಿಂಗ.